I love you Chini.
I love you too ಕಣೋ.
ನಾನು ಎಷ್ಟು ಇಷ್ಟಪಡ್ತೀಯ ನೀನು?
ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ. ನಮ್ಮ ಅಷ್ಟೊಂದು ಇಷ್ಟಪಡೋರೆಲ್ಲ ಬಿಟ್ಟು ಬಂದಿದ್ದೀನಿ ಅಂದರೆ ಅದರಲ್ಲೂ ಅರ್ಥ ಆಗ್ತದೆ ನಿನಗೆ ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ ಅಂದ್ಬಿಟ್ಟು. ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ ಕಣೋ.
ಮತ್ತು ಬೋಯ್ತೀಯೇ?
ಹಾಂ, ಬೈದರೆ ಮುದ್ದು ಸಾಕಾಯ್ತದ? ಮತ್ತೆ ಹಂಗಾಡ್ತೀನಿ ನೋಡು, ಒಂದೊಂದ್ಸತಿ ಕೋಪ ಬರ್ಸ್ಬಿಡ್ತೀಯ ಅಂತಾನೆ. ಎಲ್ಲ ನಿನ್ನ ಫ್ರೆಂಡ್ ಬರ್ನೇ ಇಲ್ವಲ್ಲ?
ಬತ್ತೀನಿ ಅಂದ, ಅಪ್ಪ ಬಂದಿತ್ತಂತೆ. ಬತ್ತೀನಿ ಅಂದ, ಹಂಗನ್ಬಿಟ್ಟು ಕಟ್ ಮಾಡ್ದೆ, ಇನ್ನೂ ಬರ್ನೇ ಇಲ್ಲಪ್ಪ.
ನಾವು ಎಷ್ಟೇ ಕಷ್ಟ ಬಂದರೂ ಜೊತೆಲಿ ಇರಬೇಕು ಕಣೋ, ಅಲ್ವಾ?
ನಿಜ ಕಣೆ, ನನಗೂ ಅಷ್ಟೇ. ನಿನ್ನ ಎಷ್ಟು ಇಷ್ಟಪಡ್ತೀನಿ ಗೊತ್ತಾ? ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ.
ನಾನೇನು ಕಮ್ಮಿಯಾಗಿ ಇಷ್ಟಪಟ್ಟನ? ಇಷ್ಟ ಇರತ್ತು ತಾನೇ.
ಆಯಿತು, ಯಾವುದೇ ಪರಿಸ್ಥಿತಿಲಿ ನಿನ್ನ ಕೈ ನಾನು ಬಿಡೋದಿಲ್ಲ. ನೀನು ಅಷ್ಟೇ, ನನ್ನ ಜೊತೇಲಿ ಇರಬೇಕು, ಆಯಿತಾ? ನೀನು ಏನಾರು ಕೈ ಬಿಟ್ರೆ ನಾನಂತೂ ಬದುಕಿರಲ್ಲ, ಸತ್ತೋಗ್ಬಿಡ್ತೀನಿ.
ನಾನು ಬಿಟ್ಟುಟ್ಟಿದ್ದಾನೆ, ಕೂತ್ಕೋ ಮುಚ್ಕೊಂಡು. ನೀನು ಬಿಟ್ಟು ನನಗೂ ಇರೋಕ್ಕಾಯ್ಕಿಲ್ಲ ಕಣ. ಅಣ್ಣ ಬತ್ತ ನೋಡು. ಅಣ್ಣ, ಊಟ ಆಯ್ತಾ?
ಹ್ಞೂ, ಆಯ್ತು ಕಣವ, ನಿಮ್ಮದು?
ಹ್ಞೂ ಅಣ್ಣ, ಆಯಿತು.
ಏನು ಗುರು, ಏನು ಸಮಾಚಾರ? ನಿನ್ ಕೂತು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು, ಕೂತ್ಕೋ. ಏನು ಗುರು, ಯಾಕೆ ನಮ್ಮ ಅಪ್ಪ ಬರೀತಿ ಏನಂತೂ ಹೇಳ್ಗಿಟ್ಬಿಟ್ಟೆ ಹೆಂಗೆ? ಏನೋ ನೀನು ಹಂಗ ನನ್ನ ಮೇಲೆ ನಂಬಿಕೆನೇ ಇಲ್ವಾ ನಿನಗೆ? ನಾನೇ ಕೇಳಕ್ಕೆ ಹೋಗನೆ. ಏ, ಫೋನೆಲ್ಲ ಹಂಗಂದಲ್ಲ, ಅಪ್ಪ ಬಂದಿತ್ತು ಅಂದ್ಬಿಟ್ಟು ಗಾಬರಿ ಆಗೋದೆ ಕಣೋ ನಾನು. ಏ, ಗಾಬರಿ ಆಗಂಥದ್ದು ಏನಿಲ್ಲ ಪಾಪ, ನಿಮ್ಮ ಅಮ್ಮನಿಗೂ ಹುಷಾರಿಲ್ವಂತೆ ಕಣೋ. ಹ್ಞೂ, ಇದೇನೋ ಹಿಂಗಂತಿ, ಏನೂ ಸರಿ ಇಲ್ವಂತೆ? ಅದೇ ನೀನು ಇಲ್ವಲ್ಲ ಅನ್ಕೊಂಡು ಊಟ ಸರಿ ಮಾಡ್ದಾನೆ, ಹುಷಾರು ತಪ್ಪುಟ್ಟಿದಂತೆ. ಥೂ, ಹ್ಞೂ, ನಾನು ಎಂಥ ಮೋಸ್ಕರ ನೋಡು, ನಮ್ಮ ಅಮ್ಮನಿಗೆ ಮೋಸ ಮಾಡ್ಬಿಟ್ಟೆ ಅಲ್ವಾ? ಏನು ಮಾಡೋನು, ಇವಳು ಕರ್ಕೊಂಡೋಗಿ ನೀನು ಸತ್ತೋಯ್ತೀನಿ ಅಂತ ಎದುರಿಸ್ಬಿಟ್ಲು. ನಾನು ಏನು ಮಾಡೋಣ ಹೇಳು ಮತ್ತೆ? ಆಯಿತು ಮಚ್ಚಿ, ನಾನು ಎಲ್ಲನೂ ಮಾತಾಡೀನಿ. ನಿಮ್ಮ ಅಪ್ಪ ನಿನ್ನ ಮೇಲೆ ಕೋಪ ಮಾಡ್ಕೊಂಡಿಲ್ಲ. ನೀನು ಬಂದು ಸಾಕು ಅಂತ ಕಾಯ್ತಾವ್ರೆ. ಆಮೇಲೆ ಅವ್ರ ಮನೂ ಅಷ್ಟೇ ಅಂತೆ, ಅವ್ಳು ಬಂದ್ಬಿಟ್ರೆ ಸಾಕು ಮದುವೆನೇ ಮಾಡಿಸ್ತೀವಿ ಅಂತ ಅಂತಿದಾರಂತೆ. ಸರಿಯಾ? ನೀವೇನು ಭಯ ಪಡ್ಬೇಡಿ, ಯಾವ ಬಾಡಿಗೆ ಮನೇನು ಮಾಡೋದು ಬೇಡ, ಏನು ಮಾಡೋದು ಬೇಡ. ಸುಮ್ಮನೆ ನೀವು ಊರಿಗೆ ಹೋಗ್ಬಿಡಿ, ಈಗ ಎಲ್ಲ ಸರಿ ಆಯ್ತದೆ.
ಅಣ್ಣ ಇಲ್ಲ, ಅವ್ವ ನಮ್ಮ ಅಪ್ಪ ಬಿಟ್ಟದ ನನ್ನ ಸಾಯಿಸ್ಬಿಡ್ತದೆ ಅಷ್ಟೇ. ನಮ್ಮ ಅಪ್ಪನಿಗೆ ಇವೆಲ್ಲ ಇಷ್ಟ ಆಯ್ಕಿಲ್ಲ ಅಣ್ಣ. ನಿಂದ ಅಮ್ಮಯ್ಯ, ಊರಿಗೆ ಮಾತ್ರ ಹೋಗಿ ಅಂತ ಹೇಳ್ಬೇಡ.
ಬಂದ್ಬೇಡ ಮಗ. ನೋಡು, ಅವ್ರಿಗೂ ನಿಮ್ಮ ಬಿಟ್ಟುಟ್ಟಿರೋಂಥ ಶಕ್ತಿ ಇಲ್ಲ. ಏನೋ ಕೋಪದಲ್ಲ ಆಡ್ಬೋದು ಅಷ್ಟೇ. ಅದನ್ನೆಲ್ಲ ಮನ್ಸು ಕಟ್ಕೊಂಡು ಅವ್ರಿಗೆಲ್ಲ ಬೇಜಾರು ಮಾಡಿದ್ರೆ ಎಷ್ಟು ಸರಿ? ಹೆಂಗೂ ಮದುವೆ ಆಗಿದ್ರಿ ಅಲ್ವಾ? ಈಗ ಏನು ಮಾಡೋಕ್ಕಾಗಿಲ್ಲ ಅವರು, ಸರಿಯಾ? ಸುಮ್ಮನೆ ಹೋಗಿ ಒಂಚೂರು ಬೋಯ್ಬೋದು, ಆಡ್ಬೋದು, ಅವರೇ ಸರಿ ಆಯ್ತಾರೆ. ನಿಮ್ಮ ಅಪ್ಪ ಹೇಳ್ತು ಕಣ ಸರತು, ಬಂದ್ರೆ ನಾನು ಅವಳನ್ನೇ ನಮ್ಮ ಮನೆ ಸೊಸೆ ಮಾಡ್ಕೊತೀನಿ, ಚೆನ್ನಾಗಿರ್ತೀವಿ ಅಂತ ಎಲ್ಲ ಹೇಳವ್ರೆ. ನಾನು ಆಯಿತು, ಎಲ್ಲರೂ ಸಿಕ್ಕರು ಕರ್ಕೊಬರ್ತೀನಿ ಅಂತ ಅಂದೀನಿ. ಸರಿಯಾ? ಫೋನ್ ನಂಬರ್ನ ಇಸ್ಕೊಂಡೆ ನಿಮ್ಮ ಅಪ್ಪಂತಾವು, ನನ್ನ ಫೋನ್ ನಂಬರ್ನ ಇಸ್ಕೊಂಡು ಹೋಗೋದೆ. ನೀವು ಊರಿಗೆ ಹೊಂಟೋಗಿ. ಏ, ನಮ್ಮ ಅಪ್ಪಂಗೆ ಭಾಳ ಕೋಪ, ಸುಮ್ಕಿರು. ಆಮೇಲೆ ಏನಾದ್ರು ಹೆಚ್ಚು ಕಮ್ಮಿ ಮಾಡಿಬಿಟ್ರೆ? ಏನು ಹೆಚ್ಚು ಕಮ್ಮಿ ಮಾಡ್ತದೆ? ಏನು ಮಾಡೋಕೆ ಹೋಗು ಸುಮ್ಮನೆ ನೀವು. ಪಾಪ ನಿಮ್ಮ ಅಮ್ಮಂಗೂ ಸರಿ ಅಂತ ಕಂಡ್ರು, ಅರ್ಥ ಮಾಡ್ಕೊಳ್ಳಿ. ಪಾಪ ನಮ್ಮ ಅಮ್ಮ ನಾನು ಭಾಳ ಇಷ್ಟಪಡ್ತಿತ್ತು ಕಣೋ. ನಮ್ಮ ಅಪ್ಪ ನಾನು ಬಿಡಕ್ಕಿಲ್ಲ, ಹೋದ್ರು ಹೊಡಿತಾನೆ ಚೆನ್ನಾಗಿ. ಏ, ಹೊಡಿಕಿಲ್ಲ ಕಣ್, ಸುಮ್ಕಿರು. ಪಾಪ ನಿಮ್ಮ ಅಪ್ಪನ ಹೊಳ್ತಿತ್ತು ಅವ್ನು ಬಂದ್ಬಿಟ್ರು ಸಾಕು ಕಣಪ್ಪ, ಇರೋನೊಬ್ಬ ಮಗ ಬಂದ್ಬಿಟ್ರು ಸಾಕು, ಅವ್ನು ಹೆಂಗೆ ಹೇಳ್ತಾನೆ ಹಂಗೆ ಕೇಳ್ತೀವಿ ಅಂದ್ಬಿಟ್ಟು ಎಲ್ಲ ಅಂತಿತ್ತು. ಅವ್ರಿಗೆ ಆಸೆ ಇರಿಕ್ವ, ನೀನೇನು ಹೇಳ್ತೀಯಲ್ಲ, ಅವ್ರಿಗೂ ಆಸೆ ಇರ್ತದೆ ಕಣೋ, ಅರ್ಥ ಮಾಡ್ಕೋಬೇಕಷ್ಟೇ ನಾವು. ಏ, ನೀನೇನೋ ಹೇಳ್ತೀಯ, ನನಗೆ ಯಾಕೋ ಭಯ ಕಣೋ. ಭಯ ಪಡೋಂಥದ್ದು ಏನಿದ್ದದು? ಯಾಕೆ ಭಯ ಪಟ್ಟಿರಿ? ನಡಿರ್ಬೇಕಾ, ನಾನು ಜೊತೆಲೆ ಬರ್ತೀನಿ. ಅವೇ ಹಂಗೆ ಮಾಡೋದು, ಊರಿಗೆ ಹೋಗೋದ?
ಸರತ್, ನಿಂಗೆ ಗೊತ್ತಾಗಿಲ್ಲ, ಸುಮ್ಕಿರು. ಅವ್ರು ನಮ್ಮ ದೂರ ಮಾಡ್ಬಿಡ್ತಾರೆ ಸರತ್. ಅವ್ರು ಒಪ್ಪಕ್ಕಿಲ್ಲ. ನಮ್ಮ ಅಪ್ಪ ನನ್ನ ಬಿಟ್ಟದ, ನನ್ನ ಸಾಯಿಸೇ ಬಿಡ್ತದೆ. ಬೇಡ ಸರತ್, ಹೋಗೋದು ಬೇಡ ಪ್ಲೀಸ್ ಕಣೋ.
ಏ, ಸುಮ್ಮನಿರು, ಏನು ಆಯ್ಕಿಲ್ಲ, ಅದು ಏನಾಯ್ತದ ಆಗಲಿ, ನಾವು ಅಲ್ಲಿಗೆ ಹೋಗಿ ಫೇಸ್ ಮಾಡೋಣ. ಅಲ್ಲಿ ಇಲ್ಲಿ ಅಂತ ಇಲ್ಲಿ ಹಿಂಗೆಲ್ಲ ಆಡೋದು ಬೇಡ, ನಾವು ಊರಿಗೆ ಹೋಗೋದ ಆದಂಗ ಅಲ್ಲಿ.
ಸರತ್ ಬೇಡ ಸರತ್, ನಾನು ಹೇಳೋದು ಕೇಳು. ನಿಜಕ್ಕೂ ಅವರು ಒಪ್ಪಲ್ಲ ಕಣೋ. ನಾವು ಹೋದ್ಮೇಲೆ ನಮ್ಮನ್ನ ಏನಾರು ಮಾಡ್ಬಿಟ್ರೆ ಏನು ಮಾಡೋದು? ಅಪ್ಪನ ಆಪತ್ಬಿಟ್ಟು ಕಾತುರ್ ಸಾಕೋಕ್ಕೂ ಎಸಕ್ಕಿಲ್ಲ ಗೊತ್ತಾ?
ನನಗೆಲ್ಲ ಹೋಗೋ ಸರಿ ಅಂತ ಅನಿಸ್ತಾ ಇಲ್ಲ. ಒಂದು ಸ್ವಲ್ಪ ದಿವಸ ಇಲ್ಲೇ ಇದ್ಬಿಟ್ಟು ಆಮೇಲೆ ಬೇಕಾದ್ರೆ ನೋಡ್ಬೋದಾಗಿತ್ತು.
ಏ, ಅಮ್ಮನಿಗೂ ಸರಿ ಇಲ್ವಂತಲ್ಲ ನಮ್ಮ ಅಮ್ಮನಿಗೆ. ಏನಾದ್ರು ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು? ಪ್ಲೀಸ್ ಹೋಗೋದ ನಾವು ನಡಿ. ಆದಂಗಾಲಿ ನಮ್ಮಿಂದ ಅವ್ರು ಸಿಕ್ಸ್ ಅನ್ಬೋಸೋದು ಬೇಡ. ನಾವು ತಪ್ಪಿಗೆ ಅವ್ರು ಯಾಕೆ ಸಿಕ್ಸ್ ಅನ್ಬೋಸ್ಬೇಕು ಹೇಳು? ಬೇಡ ಕಣ್ಣು, ನನ್ನ ಮಾತು ಕೇಳು.
ಸರತ್ ಬೇಡ ಸರತ್, ನನಗೆ ಭಯ ಆಯ್ತೈತೆ ಕಣೋ.
ಪುಟಿ, ನಿನ್ ತಲೆ ಕೆಡ್ಸ್ಕೊಬೇಡ. ಅವ್ನು ನಿಮ್ಗೆ ಏನು ಆಗ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು, ಸರಿಯಾ? ಏ ಪುಟಿ, ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ?
ಅಣ್ಣ, ನಂಬಿಕೆ ಪ್ರಶ್ನೆ ಅಲ್ಲ ಅಣ್ಣ. ನಮ್ಮನೆ ನಮ್ಮ ಅಪ್ಪ ಭಾಳ ಕೋಪ, ಅವರು ಸುಮ್ಮನೆ ಬಿಡೋಕ್ಕಿಲ್ಲ ಅಣ್ಣ ನನ್ನ. ನನ್ನ ಸಾಯಿಸ್ಬಿಡ್ತಾರೆ ನಾನು ಹೋದಕ್ಷಣ. ನಮ್ಮ ಅಜ್ಜಿಯವರೆಲ್ಲ ಹೊಡಿತಾರೆ, ನನಗೆ ಭಯ ಆಯ್ತದೆ ನನಗೆ. ಅವ್ರಿಗೆ ಹೆಂಗೆ ಮಕ್ಕ ತೋರ್ಸೋಣ ನಾನು? ಬರೋದು ಬಂದ್ಬಿಟ್ಟಿದ್ದೀವಿ, ಏನೋ ಕಷ್ಟನೋ ಸುಖನೋ ಅನ್ಭವಿಸ್ಬೇಕು ಹೊರ್ತು ತಿರ್ಗಾ ನಾವು ಈಗ ಹೋದ್ರೂ ನಮ್ಮ ನಾವು ಜೊತೆಲಿ ಇರೋಕ್ಕೂ ಬಿಡೋಕ್ಕಿಲ್ಲ ಅವರು.
ಪುಟಿ, ನೀನೇ ಎಲ್ಲ ಯತ್ನೆ ಮಾಡ್ಕೊಬೇಡ, ಸುಮ್ಕಿರ್ ಪುಟಿ. ಏನು ಆಯ್ಕಿಲ್ಲ, ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ? ಹಾಂ, ಸುಮ್ ಬಾ ನೀನು. ಕರ್ಕೊ ಹೋಯ್ತೀನಿ ಬವ್ವ, ನಾನೇ ಕರ್ಕೊ ಹೋಯ್ತೀನಿ ಬಾ, ನೀನು ತಲೆ ಕೆಡ್ಸ್ಕೊಬೇಡ.
ಅಣ್ಣ ಇಲ್ಲ ಕಣಣ್ಣ, ನಮ್ಮ ಮನೇಲಿ ಬಿಡೋಕ್ಕಿಲ್ಲ ನನ್ನ. ಆಮೇಲೆ ನಾನು ಏನಾದ್ರು ಮಾಡ್ಬಿಡ್ತಾರೆ ಅಷ್ಟೇ, ಸಾಯಿಸ್ಕಿಸ್ತಾರೆ ಅಷ್ಟೇ ಅಣ್ಣ. ನಿಜಕ್ಕೂ ನಮ್ಮ ಅಪ್ಪನಿಗೆ ಇವೆಲ್ಲ ಇಷ್ಟ ಆಗಕ್ಕಿಲ್ಲ ಪ್ರೀತಿ ಪ್ರೇಮ ಅನ್ಕೊಂಡು. ಆಮೇಲೆ ನಾನು ಬಿಟ್ಟದಣ್ಣ, ಆಮೇಲೆ ನಮ್ಮ ಅಪ್ಪ ನನ್ನ ಸಾಯಿಸ್ಬಿಡ್ತದೆ ಅಣ್ಣ. ನಿಮ್ದು ಅಮ್ಮಯ್ಯ ಕಣಣ್ಣ, ಬೇಕಾದ್ರೆ ಎಲ್ಲರೂ ಬಾಡಿಗೆ ಮನೆ ಹುಡುಕೊಡು, ನನಗೆ ಹೆಲ್ಪ್ ಮಾಡಬೇಕು ನಮಗೆ ಅಂದರೆ. ನಿಮ್ದು ಅಮ್ಮಯ್ಯ ಕಣಣ್ಣ, ನಿಮ್ಮ ಕಾಲ್ಗಾರ ಬೀಳ್ತೀನಿ, ಬೇಡ ಕಣಣ್ಣ, ನಾವಂತೂ ಊರಿಗೆ ಹೋಗೋದು ಬೇಡ ಸರತ್. ಹ್ಞೂ ಸರತ್ ಪ್ಲೀಸ್.
ಅವ್ಯಾ, ಅವ್ನು ಹೇಳೋ ಮಾತು ಕೇಳು. ಪಾಪ ಈಗ ನಮ್ಮ ಅಪ್ಪ ಬಂದಿತ್ತಂತೆ, ನಮ್ಮ ಅಮ್ಮನಿಗೆ ಹುಷಾರಿಲ್ವಂತೆ. ಏನಾದ್ರು ಹೆಚ್ಚು ಕಮ್ಮಿ ಆದರೆ ನೋಡು, ಹಿಂಗೆ ಹೋದ ಹಿಂಗೆ ಅದೇ ಕೊರ್ಗಲ್ಲಿ ಅವ್ರ ಅಮ್ಮ ಸತ್ಲು ಅಂತ ನಮ್ಮ ಅಮ್ಮನ ಕಳ್ಕೊಳಕ್ಕಾಗದ ಹೇಳು? ಈಗ ಹೆಂಗೂ ಮದುವೆ ಆಗಿವೆ ಅಲ್ವಾ, ಅವ್ರು ಏನು ಮಾಡೋಕ್ಕಾಯ್ಕಿಲ್ಲ. ಬಾ ಸುಮ್ಮನೆ ಹೋಗದ.
ಸರತ್, ನನ್ನ ಮಾತು ಕೇಳು ನೀನು. ಯಾಕೆ ನನ್ನ ಮಾತನ್ನೇ ಕೇಳ್ತಾ ಇಲ್ವಲ್ಲ ನೀನು?
ನೋಡಲಿ, ನನ್ನ ನೀನು ಅರ್ಥ ಮಾಡ್ಕೊಂಡವ್ಯಾ, ನನ್ನ ಕಷ್ಟನೂ ಸ್ವಲ್ಪ ಅರ್ಥ ಮಾಡ್ಕೊಂಡು ನೀನು.
ಏನು ಅರ್ಥ ಮಾಡ್ಕೋಬೇಕು ಸರತ್? ತಿರ್ಗಾ ಹೇಳ್ತೀಯಲ್ಲ, ನಮ್ಮ ಮನೆಯಲ್ಲಿ ನನ್ನ ಸುಮ್ಮನೆ ಬಿಡ್ತಾರೆ ಅನ್ಕೊಂಡಿದ್ಯಾ ಅಣ್ಣ? ಪ್ಲೀಸ್ ಕಣಣ್ಣ, ನಾವಂತೂ ಬರೋಕಿಲ್ಲ.
ಪುಟಿ, ನನ್ನ ಜವಾಬ್ದಾರಿ, ನಾನು ಹೇಳಿನಿ. ಏನಾರು ಸಿಕ್ಕದಾಗ ಕರ್ಕೊಬತ್ತೀನಿ, ನೀವು ಏನು ಮಾಡಬೇಡ್ದು ಅಂತ. ಆಮೇಲೆ ನಿಮ್ಮ ಮನೆಯವ್ರಿಗೆ ಸಖತ್ ಮಿಸ್ ಮಾಡ್ಕೊತಾ ಇದ್ದಾರಂತ ನಿನ್ನ. ಎಷ್ಟು ಬೇಜಾರು ಮಾಡ್ಕೊಂಡಿದ್ರಂತೆ ಗೊತ್ತಾ? ಎಷ್ಟೇ ಆದರೂ ಇದ್ದಾಗ ಹಂಗೆ ಆಡ್ಬೋದು, ಇಲ್ದ ಹೋದಾಗ ಅವ್ರು ಎಷ್ಟು ಮಿಸ್ ಮಾಡ್ಕೊತಾರೆ ಗೊತ್ತಾ? ತಂದೆ ತಾಯಿ ಯಾವತ್ತೂ ಮಕ್ಕಳನ್ನ ಬೇಡ ಅನ್ನಕ್ಕಿಲ್ಲ. ನೀನು ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮ ಬಾ ನೀನು. ನಾನು ಇವ್ನು ನಿನಗೆ ಜವಾಬ್ದಾರಿ ಕಣವ. ನೀನು ನನ್ನ ತಂಗಿ ಇದ್ದಂಗೆ, ನಿನಗೆ ಒಡೆಗೆ ಬಿಟ್ಟು ನಾವು ಹಂಗಾರೆ ಸರತು ನಾನು ಇರಕ್ಕಿಲ್ವಾ? ಬಾ ಸುಮ್ಮನೆ ನೀನು, ಎಲ್ಗೂ ಹೋಗೋದು ಬೇಡ. ಮೊದಲು ನೀನು ನೀನು ಬೇಕಾ ಸರತರ ಮನೇಲಿ ಇರುವೆ ಬಾ. ಅವಣ್ಣನ ಒಪ್ಕೊಳೋದಕ್ಕತ್ತೀರಪ್ಪ.
ಅಣ್ಣ, ಅದು ಹೇಳೋಷ್ಟು ಸುಲಭ ಅಲ್ಲ. ನಿಜಕ್ಕೂ ಅವ್ರು ಎಲ್ಲರಿಗೂ ಕೋಪ ಬಂದಿರ್ತದೆ. ಸುಮ್ಮನೆ ನಮ್ಮ ಕರ್ಸ್ಕೊಳಕ್ಕೆ ಈ ಥರ ಸುಳ್ಳು ಹೇಳಿರ್ಬೋದಲ್ವಾ?
ಯಾಕೆ ಎಲ್ಲ ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀನಿ ನೀನು? ನಾನಿಲ್ವಾ? ನಾನು ಯಾವುದೇ ಕಾರಣಕ್ಕೂ ನಿನ್ನ ಕೈ ಬಿಡೋಕ್ಕಿಲ್ಲ, ಸುಮ್ಕಿರು.
ಏನೋ ಸರ್, ನಿನ್ಗಿಷ್ಟ ಇಷ್ಟೆಲ್ಲ ಹೇಳೋದು ನೀನು ಅರ್ಥ ಮಾಡ್ಕೊಳ್ಳಿಲ್ಲ, ನಾನು ಏನು ಮಾಡೋಕ್ಕಾಯ್ತದೆ? ಸರಿ ಬಿಡು, ಅವ್ರ ಕೈಲಿ ಜೀವನ ಒಲಿ ಒಳ್ಳೆದೇ ಆತಗೆ.
ಏನು ಮಾಡೋಕ್ಕಿಲ್ಲ, ಅವ್ರಿಗೂ ಮನ್ಸತ್ವ ಅನ್ನೋದು ಇರಕ್ಕಿಲ್ವಾ? ಏನೋ ಹೋಗವ್ರೆ ಅಂದ್ಬಿಟ್ಟು ನಾಲ್ಕು ಬೈಬೋದು ಅಷ್ಟೇ. ಅದು ಬಿಟ್ರೆ ಇನ್ನೇನು ಮಾಡೋಕ್ಕಾಯ್ತದ ಅವರು? ಇನ್ನೇನು ಮಾಡ್ತಾರೆ ನಮ್ಮನ್ನ? ಏನು ಸಾಯಿಸ್ಬಿಟ್ಟಾರ? ಸಾಯಿಸ್ಬಿಡ್ಲಿ ಬಿಡು, ಸಾಯಿಸ್ಬಿಡ್ಲಿ ಬಿಡು, ತಲೆಗೆಡ್ಸ್ಕೊಳ್ಳೋದು ಬೇಡ. ನೀನು ನಾನು ಪ್ರೀತಿಸ್ಕೊಂಡು ನೀನು ಮದುವೆ ಆಗಿಬಿಡ್ತಾನೆ, ನಿನ್ನ ತಾಳಿ ಕಟ್ಟಿಂತ ನಾನು, ಇನ್ನೇನಾಗಬೇಕು ನಮಗೆ? ಬಿಡು, ಪರವಾಗಿಲ್ಲ.
ಸರಿ ಸರತ್, ನಿನ್ನಿಷ್ಟ. ಇದ್ರ ಮೇಲೆ ಇಷ್ಟ್ರ ಮೇಲೆ ನಂಗೆ ಇನ್ನೇನು ಹೇಳೋಕ್ಕಾಗಕ್ಕಿಲ್ಲ. ನಿನ್ನಿಷ್ಟ, ನಿಂಗೆ ಹೆಂಗೆ ಬೇಕು ಹಂಗೆ ಮಾಡು.
ಗೆಳೆಯ, ನೀನು ಬಾ ನಮ್ಮ ಜೊತೆಲಿ. ಖಂಡಿತವಾಗ್ಲೂ ಬರ್ತೀನಿ. ಮನೆಗೆ ಹೋಗಿ ಹೊಸ ಬಟ್ಟೆ ತಗೊಂಡನವ, ಅಮ್ಮನಿಗೆ ಹೇಳ್ಬಿಟ್ಟು ಬರ್ತೀನಿ, ನಾನು ಎಲ್ಲ ಹೋಯ್ತವ್ನಿ ಅಂದ್ಬಿಟ್ಟು. ಸರಿಯಾ? ನೀವು ಏನೋ ತಲೆ ಕೆಡ್ಸ್ಕೊಬಿಡಿ ಬಂದರು. ನಿಮ್ಮ ಅಪ್ಪನೂ ಹೇಳೋದೆ ಕತೆ, ಏನಿಲ್ಲ ಮದುವೆ ಮಾಡ್ಕೊತು ಇಸ್ಕೊತೀವಿ ನಮ್ಮ ಸೊಸೆ ಥರ, ನಿಮ್ದಾಗಿರ್ಲಿ ಅಂತ ಎಲ್ಲನೂ ಹೇಳೋರೆ. ನನ್ನ ಕುಟೆ ಮಾತಾಡಿದೆ ನಾನು, ಸಿಕ್ಕದೆ ನನಗೆ ಗೊತ್ತು ಇಂಥ ಜಾಗದಲ್ಲಿ ಅವ್ರೆ ಅಂತ ನಾನು ಹೇಳಿಲ್ಲ. ಏನಾರು ಫೋನ್ ಗೀನ್ ಮಾಡಿದ್ರೆ ಅಕಸ್ಮಾತ್ ಸಿಕ್ಕಿದ್ರೆ ನಾನು ಹೇಳ್ಬಿಟ್ಟು ಕರ್ಕೊಬತ್ತೀನಿ ಅಂತ ಅಂದೀವಿ. ನೀವು ಹಂಗೇನಿ, ಸರಿಯಾ? ಸರಿ ಕಣೋ, ಆಯಿತು, ನೀನು ಹೆಂಗೆ ಹೇಳ್ತಿ ಹಂಗೆ. ಸರಿ ಸಿಸ್ಯಾ, ಮತ್ತು ನಾನು ಹೊರಡೋಣ. ಸರಿ ಆಯಿತು, ಹೊರಡು. ಹೋಗ್ಬಿಟ್ಟು ನಮ್ಮ ಅಮ್ಮನಿಗೆ ಇವಾಗ ಡ್ಯೂಟಿನ ಬರ್ತಾರೆ, ಹೋಗಿ ಹೇಳ್ಬಿಟ್ಟು ಬರ್ತೀನಿ. ಸರಿ ಸರತ್, ಆಯಿತು, ಹೋಗು, ಬೇಗ ಬಂದ್ಬಿಡು ನೀನು. ನೈಟೇ ಹೊರಟ್ಬಿಡೋಣ ಕಣೋ. ಸರಿ ಸರತ್, ಆಯಿತು, ನಾನು ರೂಮ್ ಚೆಕ್ಔಟ್ ಮಾಡ್ಕೊ ಬರ್ತೀನಿ. ಸರಿ ಸರಿ, ಆಯಿತು. ಈಗ ಎಷ್ಟು ದಿವಸ ಅಂತ ಹಿಂಗೆ ರೂಮಲ್ಲಿ ಇರ್ತೀರಿ? ಬಾಡಿಗೆ ಮನೆಯೂ ಸಿಗೋಕ್ಕಿಲ್ಲ. ಸುಮ್ಮನೆ ಹೋಗ್ಬಿಟ್ರೆ ನಿಮ್ಗೆ ನಿಮ್ಮದು ಕೆಲಸ. ನಾನು ನಿಮ್ಮ ಒಳ್ಳೇದು ಕೇಳ್ತಿರೋದು ಅಷ್ಟೇ. ಗೊತ್ತಾಯ್ತದೆ ಕಂದ್ಬಿಡು. ನಿನ್ನ ಪಾಪ ನಿನ್ನ ನಿನ್ನ ಮನ್ಸಲ್ಲಿ ಏನಾದೆ ಅಂತ ನಮ್ಗೆ ಗೊತ್ತಾಯ್ಕಿಲ್ವಾ? ನಮ್ಮ ಒಳ್ಳೇದಕ್ಕೆ ನೀನು ಹಂಗೆ ಅಂತಿರೋದು ನಮಗೂ ಚೆನ್ನಾಗಿ ಗೊತ್ತು. ನೀನೇನು ಬೇಜಾರು ಮಾಡ್ಕೊಬೇಡ ಕಣವ, ನಾನು ಇದ್ದೀನಿ, ಸರಿಯಾ? ಎಲ್ಲ ಸರಿ ಮಾಡಗಂಟ ನಾನು ಇಲ್ಲಿ ಬರೋಕಿಲ್ಲ, ಸರಿಯವಾ?
ಆಯ್ತು ಅಣ್ಣ, ಸರಿ.
ಸರಿ ಕಣೋ, ಮತ್ತೆ ನಾನು ಬಟ್ಟೆ ಬರೀ ಅಂತ ತಗೊಬತ್ತೀನಿ. ಸರಿ ಸಿಸಿಯ, ಹೋಗ್ಬಿಟ್ ಬಾ. ನವ್ಯ, ನೀನೇನು ಭಯಪಡ್ಬೇಡ, ನಾನು ಇರಕ್ಕಿವಾ.
ನಿನ್ಗೆ ಗೊತ್ತಿಲ್ಲ ಸರತ್, ನಮ್ಮ ಅಪ್ಪಂಗೆ ತುಂಬ ಕೋಪ. ಹೋದ ತಕ್ಷಣ ಕಾತ್ರ ಸಾಕ್ಬಿಟ್ರೆ ಏನು ಮಾಡೋದು? ಎಲ್ಲ ನಮ್ಮ ಮೇಲೆ ಕೋಪ ಆಗಿರ್ತಾರೆ ಗೊತ್ತಾ? ಹೆಂಗ್ ಮಾಡೋದು ಹೇಳು.
ನೋಡು, ನೀನೇನು ತಲೆ ಕೆಡ್ಸ್ಕೊಬೇಡ, ಎಲ್ಲ ಸರಿ ಆಯ್ತದೆ, ಸರಿಯಾ? ಏನೋ ಒಂದು 4 ದಿವಸ ಬೈಕೋಬೋದು, ಬೈಕೊಂಡ್ರು ಬೈಕತ್ತಾರ ಬಿಡು. ಹೆಂಗೂ ಮದುವೆ ಆಗಿವಿ ಅಲ್ವಾ? ಸುಮ್ಮನಿರು, ತಲೆ ಕೆಡ್ಸ್ಕತಿ. ಅವ್ರು ಯಾವತ್ತಿದ್ರು ನಮ್ಮ ದೂರ ಮಾಡೋಕ್ಕಂತೂ ಆಗಕ್ಕಿಲ್ಲ. ಸರಿ ಸಾಯ್ಲಿ ಬದುಕಿರ್ಲಿ, ನಾವು ಯಾವತ್ತೂ ಒಂದೇ. ನಾವ್ ಇವಾಗ ಜೊತೆಲಿದ್ದು ಹೋರಾಟ ಮಾಡಿ ತೋರಿಸ್ಬೇಕು ನಾವು, ನಮ್ಮ ಪ್ರೀತಿ ಸುಳ್ಳಲ್ಲ ಅಂತ.
ಸರತ್, ನಾನು ಯಾವುದೇ ಪರಿಸ್ಥಿತಿಲಿ ನಿನ್ನ ಕೈ ಬಿಡಕ್ಕಿಲ್ಲ ತಾನೆ?
ಕೈ ಬಿಡೋದಾಗಿದ್ರೆ ಇಷ್ಟೊಂದು ರಿಸ್ಕ್ ತಗೊಂಡು ಯಾಕೆ ನಾನು ಬರಬೇಕಾಗಿತ್ತು ನವ್ಯ? ಯಾವುದೇ ಕಾರಣಕ್ಕೂ ಇಲ್ಲ, ನಾನು ನಿನ್ನ ಕೈ ಬಿಡೋಕ್ಕಿಲ್ಲ.
ಸರಿ ಸರತ್, ಆಯಿತು. ನಿನ್ನೆ ನಂಬ್ಕೊಂಡ್ ಬರ್ತಾ ಇದ್ದೀನಿ. ಏನಾರ ಅಲ್ಲಿ ನೀನು ಮತ್ತೆ ನಾನು ಬಿಟ್ಬಿಟ್ಟು ಹೋಗ್ಬೇಡ ಕಣು. ನಿನ್ನಿಂದ ದೂರ ಆಗಿ ನನಗೆ ಇರೋಂಥ ಶಕ್ತಿ ದೇವರು ಕೊಟ್ಟಿಲ್ಲ ಗೊತ್ತಾ? ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ ನಾನು.
ನಾನೇನು ಇಷ್ಟಪಡ್ತಾ ಇರೋ ನಿನ್ನ? ನಾನು ನಿನ್ನ ಮನ್ಸಾರೆ ಪ್ರೀತಿಸ್ತಾ ಇರೋದಕ್ಕೆ ಇಷ್ಟೊಂದು ರಿಸ್ಕ್ ತಗೊಬಂದಿರೋದು ನಾನು. ಸುಮ್ಮನಿರು ನವ್ಯ, ನೀನೇನು ವರಿ ಮಾಡ್ಕೋಬೇಡ. ನಿನ್ನ ಕೈ ನಾನು ಯಾವತ್ತೂ ಬಿಡೋಕ್ಕಿಲ್ಲ. ಇವಾಗ ನಾವೇನು ಪ್ರೇಮಿಗಳೆಲ್ಲ ಗಂಡ ಹೆಂಡ್ತಿ ಗ್ಯಾಪ್ನಾದೈತ ನಿನಗೆ. ನೀನ್ಯಾಕೆ ಇಷ್ಟೊಂದು ತಲೆ ಕೆಡ್ಸ್ಕೊತೀಯ? ನಿನ್ಗೇನಾದ್ರು ನಾನು ಬದುಕ್ತೀನಿ ಅನ್ಕೊಬಿಟ್ಟಿದ್ಯಾ? ನೀನು ಕಾಪಾಡ್ಕೊತೀನಿ ನಾನು. ನೀನೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು ಯಾವ್ದಕ್ಕೂ, ಸರಿಯಾ? ನೀನು ತಲೆ ಕೆಡ್ಸ್ಕೊಬೇಡ ನವ್ಯ, ನೀನು ಇಲ್ದವ್ರು ನಾನು ಇರೋಕ್ಕಿಲ್ಲ. ನಾನು ಅಷ್ಟು ಇಷ್ಟಪಡ್ತೀನಿ ನಿನ್ನ, ಸರಿಯಾ? ನೀನು ಯಾವ್ದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ನಾನು ಅಲ್ಲೂ ನಿನ್ನ ಜೊತೆಲೇ ಇರ್ತೀನಿ. ನೀನು ದೂರ ಮಾಡಿಬಿಟ್ಟು ನಾನು ಇದ್ದನಾ? ನಾನು ಎಷ್ಟು ಇಷ್ಟಪಡ್ತೀನಿ ಅಂತ ನಿಂಗೆ ಗೊತ್ತಿಲ್ವಾ? ಸುಮ್ಮನಿರು. ನೋಡು, ಈಗ ಬಾಡಿಗೆ ಮನೆ ಅಲ್ಲಿ ಇಲ್ಲಿ ಅನ್ಕೊಂಡು ನಾವು ಅಲೆಯೋದ್ಕಿಂತವ ಸುಮ್ಮನೆ ಊರಿಗೆ ಹೊಂಟೋಗ್ಬಿಟ್ರೆ ನೆಮ್ಮದಿ ಕೆಲಸ. ಸುಮ್ಮನೆ ಅದು ಯಾಕೆ ಬೇಕು ಆಚಾರ? ಇವಾಗ ಮಾಡಿರೋದು ತಪ್ಪೇ ಸಾಕು ನಾವು. ಇನ್ಮೇಲೆ ನಾವು ಅವ್ರ ಕಾಲ್ಗೆ ಬಿದ್ದು ಸಮರ್ಪಣೆ ಕೇಳ್ಕೊಂಡು ನಾವು ಸುಮ್ಮನೆ ಎಲ್ಲರೂ ಕುಟ್ಲು ಕುಸ್ ಕುಸಿಯಿಂದ ಇದ್ಬಿಡೋದ. ನನಗೆ ಯಾಕೋ ಮನೆ ಬಿಟ್ಟು ಬಂದಮೇಲೆ ನೆಮ್ಮದಿನೇ ಇಲ್ಲ. ಇಲ್ಲೆಲ್ಲ ಯಾಕೆ ಈ ವನವಾಸು ಹೇಳು?
ನನಗೂ ಅದೇ ಕಣು. ಆದರೆ ಏನಂತಾರೋ ಏನು ಅಂತ ಅದೇ ಒಂದು ಯತ್ನಾಗ ಹೋಗೋದಷ್ಟೇ. ಹೊಡೆದು ಬಡ್ದು ಸಾಯಿಸ್ಬಿಟ್ರೆ ಏನು ಮಾಡೋದು ಅಂತ.
ನೋಡು, ಅವ್ರಿಗೇನು ಮನ್ಸತ್ವ ಇಲ್ವಾ ನಮ್ಮ ಸಾಯಿಸ್ಬಿಡಕ್ಕೆ? ಸುಮ್ಮನಿರು, ಆ ಥರ ಏನೂ ನಡೆಯಕ್ಕಿಲ್ಲ. ನಾವು ನೋಡು, ಇಷ್ಟೊತ್ತು ಕಾಲೇ ಅವರು ಮಿಸ್ ಮಾಡ್ಕೊತಿರ್ತಾರೆ ನಮ್ಮನ್ನ. ನಾವು ಬರಲಿ ಅಂತಲೇ ಕಾಯ್ತಾ ಇರ್ತಾರೆ ನಾವು. ಅವ್ರನ್ನ ಕಟ್ಕ್ರ. ಸರಿ, ಇದ್ಯಾರು ಇಷ್ಟೊಂದು ಜೋರಾಗಿ ಡೋರ್ ಬಡಿತಿದ್ರು?
ಅಯ್ಯೋ, ಯಾರು ನೋಡೋದು?
ಹಾಂ, ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.